ಪ್ಲಾನೋ ಟೆಕ್ಸಸ್ ಅಲ್ಲಿ ಅಮೆರಿಕಾದಲ್ಲಿದೆ. ಬನ್ನಿ, ಈ ಒಂದು ದೇವಸ್ಥಾನದ ಆ, ಭಟ್ರಾದ ವಾದಿ ವಾದಿರಾಜ್ ಭಟ್ ಅವ್ರನ್ನ ಆ, ಪರಿಚಯ ಮಾಡ್ಕೊಳ್ತಾ ಹೋಗ್ತೀನಿ. ನಮಸ್ತೆ, ನ್ಯೂಸ್ ಟ್ವೆಂಟಿ ಸಿಕ್ಸ್ ಚಾನಲ್ಗೆ ಸ್ವಾಗತ.
ನಮಸ್ತೆ. ಇದು ಸ್ವಾಮಿಗಳ ಆಜ್ಞೆ ಆಗಿದೆ, ತ್ರಿಕಾಲ ಪೂಜೆ ಅಂತ, ಮೂರು ಹೊತ್ತು ಪೂಜೆ, ಬೆಳಿಗ್ಗೆ, ಮಧ್ಯಾಹ್ನ ಮತ್ತು ಸಾಯಂಕಾಲ. ಮೇನ್ ಆಗಿ ಮಕ್ಕಳಿಗೆ ಬೇಕಾದಂತ ಎಲ್ಲ ಸ್ವಾಮಿಗಳದ್ದು ಈ ಸಂಸ್ಥೆ ಸ್ಥಾಪನೆ ಮಾಡಿದ್ದೆ ಮುಂದಿನ ಪೀಳಿಗೆಗೆ ಏನಾದರೂ ಕೊಡಬೇಕೆನ್ನೋದು ಅದೇ ಮೂಲ ಉದ್ದೇಶ.
ಸೊ ಅವ್ರಿಗೆ ಓಕೆ,
ಅದು ಕಲ್ಯಾಣೋತ್ಸವವನ್ನು ಇದು temple ವಾರ್ಷಿಕೋತ್ಸವ ಅಂಗವಾಗಿ ಇಲ್ಲಿ ಶಾಸ್ತ್ರೋಕ್ತವಾಗಿ ಕಲಶಾಭಿಷೇಕ ಇದೆಲ್ಲ ಆಗುತ್ತೆ, ಹೋಮ ಎಲ್ಲ ಆಗುತ್ತೆ.
ನಂದ ನಂದನ ನೀನು ಶ್ರೀಕೃಷ್ಣ.
ಉಡುಪಿಯ ಸಂಪ್ರದಾಯ, ಉಡುಪಿ ಕೃಷ್ಣ ಮಠದಲ್ಲಿ ಯಾವ ರೀತಿಯ ಸಾಂಪ್ರದಾಯ ಪೂಜೆ ಅದೇ ರೀತಿ ಇಲ್ಲಿಯೂ ನಡೆಯುತ್ತೆ.
ಪೂಜೆ ಪುನಸ್ಕಾರ ನಡೆಯುತ್ತೆ, ಅದೇ ರೀತಿಲಿ ನಡೆಯುತ್ತೆ. ಇಲ್ಲಿ ನಿತ್ಯ ಅನ್ನದಾನ ನಡೆಯುತ್ತಾ?
ನಿತ್ಯ ಅನ್ನದಾನ ಇರುತ್ತೆ. ಗುರುವಾರ ಸ್ಪೆಷಲ್ ಆಗಿ ಹೆಚ್ಚು ಕಡಿಮೆ ಒಂದು ಇನ್ನೂರು ಜನ ಆಗ್ತಾರೆ ಸಾಯಂಕಾಲ.
ದೇವಾಲಯ ದರ್ಶನ ವೀಕ್ಷಿಸಿ ನಾಳೆ ಬೆಳಗ್ಗೆ ಏಳು ಮೂವತ್ತಕ್ಕೆ ನಿಮ್ಮ ನ್ಯೂಸ್ ಟ್ವೆಂಟಿ ಸಿಕ್ಸ್ ವಾಹಿನಿಯಲ್ಲಿ.